ಕೇಂದ್ರ ನಾಯಕರು ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಅನ್ನ ನಿಲ್ಲಿಸ್ತೀನಿ ಅಂತ ನಾನು ಒಪ್ಕೊಂಡಾಗ ಒ ಬಿ ಸಿ ಮೋರ್ಚಾ ನಿನ್ ಕೈಯಲ್ಲಿ ತಗೊಂಡು ಹಿಂದುಳಿದ ವರ್ಗದವ್ರನ್ನ ದೊಡ್ಡ ಸಂಘಟನೆ ಮಾಡಬೇಕು ಅಂತ ನಂಗೆ ಸೂಚನೆ ಕೊಟ್ಟರು. ಆಗ ಯಡಿಯೂರಪ್ಪನ ರಾಜ್ಯ ಅಧ್ಯಕ್ಷರು. ಆದರೆ ಇಲ್ಲಿ ನನಗೆ ಬೆಂಬಲ ಸಿಗಲಿಲ್ಲ ಯಡಿಯೂರಪ್ಪನವರಿಂದ. ಹಾಗಾಗಿ ಅವ್ರಿಗೆ ಇಷ್ಟ ಇಲ್ಲ ಅಂತ ತಕ್ಷಣ ನಾನು ಯಾಕೆ ಮಾಡಬೇಕು ಅಂತ ಮಾಡಕ್ಕೆ ಮುಂದುವರಿಲಿಲ್ಲ. ಈ ಎಲ್ಲ ಅಂಶಗಳನ್ನ ರಾಜ್ಯದ ಎಲ್ಲ ಕಾರ್ಯಕರ್ತರು ಮನಸ್ಸಿನಲ್ಲಿರುವಂಥ ಭಾವನೆಯನ್ನ ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಸಮಾಜದ ಮುಂದೆ, ಹಿರಿಯರ ಮುಂದೆ, ಪಕ್ಷದ ಹಿರಿಯರ ಮುಂದೆ ಇಡ್ತಾ ಇದ್ದೀನಿ. ದೇಶಕ್ಕೆ ಭಾರತೀಯ ಜನತಾ ಪಾರ್ಟಿ ಒಂದೇನೆ ಆಶಾಕಿರಣ. ಇರುವಂತಹ ನ್ಯೂನತೆಗಳನ್ನ ಸರಿ ಮಾಡಬೇಕು ಅನ್ನೋಂಥ ಒಂದೇ ಉದ್ದೇಶ ನಂದು ಕೂಡ ಇದೆ. ಯಡಿಯೂರಪ್ಪನವ್ರ ಮೇಲೆ ದ್ವೇಷ ಆಗಲಿ, ಅವ್ರ ಕುಟುಂಬದ ಬಗ್ಗೆ ದ್ವೇಷ ಆಗಲಿ ನನಗಿಲ್ಲ. ಆದರೆ ನನ್ನ ಪಕ್ಷ ಹಾಳಾಗಿ ಹೋಗ್ತಿರೋದು ನೋಡಕ್ ನನಗೆ ಸಮಾಧಾನ ಆಗ್ತಿಲ್ಲ. ನರೇಂದ್ರ ಮೋದಿ ಅವರ ಅಲೆ ಸಂಘಟನೆ ಇರೋ ಕಡೆ ಇದೆ. ಶಿವಮೊಗ್ಗ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಉಡುಪಿ, ಮಂಗಳೂರು, ಉಡುಪಿ, ಚಿಕ್ಕಮಗಳೂರು, ಧಾರವಾಡ, ಇಡೀ ರಾಜ್ಯದಲ್ಲಿ ಇಪ್ಪತ್ತೈದು ಸೀಟ್ ನಾವು ತಗೊಂಡಂತ ಸಂದರ್ಭದಲ್ಲಿ ಸಂಘಟನೆಯೂ ಶಕ್ತಿಶಾಲಿಯಾಗಿತ್ತು. ನರೇಂದ್ರ ಮೋದಿಯವರ ಅಲೆನೂ ಕೂಡ ನಾವು ಬಳಸ್ಕೊಂಡಿದ್ವಿ. ನರೇಂದ್ರ ಮೋದಿಯವರ ಅಲೆ ಇಲ್ಲ ಅಂದಿದ್ರೆ ಏನಾಗ್ತಿತ್ತು ಕರ್ನಾಟಕ ರಾಜ್ಯದಲ್ಲಿ ನನಗೆ ಗೊತ್ತಿಲ್ಲ. ಆದರೆ ಲಿಂಗಾಯತರು, ಹಿಂದುಳಿದವ್ರನ್ನ, ದಲಿತರನ್ನು ಕೂಡ ನೀವು ನೇರವಾಗಿ ಎಂ ಪಿ ಟಿಕೆಟ್ ಕೊಡೋಂಥ ಶಕ್ತಿ ಇರೋ ಕಡೆ ಎಂ ಪಿ ಟಿಕೆಟ್ ಕೊಡಿ, ಎಮ್ ಎಲ್ ಎ ಟಿಕೆಟ್ ಕೊಡೋಂಥ ಕಡೆ ಎಮ್ ಎಲ್ ಎ ಟಿಕೆಟ್ ಕೊಡಿ. ಸಣ್ಣ ಸಣ್ಣ ಜಾತಿಯವರಿಗೆ ಎಮ್ ಎಲ್ ಸಿನಾರು ಮಾಡಿ. ಅವ್ರಿಗೆ ಏನು ಅನ್ಸುತ್ತೆ, ಭಾರತೀಯ ಜನತಾ ಪಾರ್ಟಿ ನಮ್ಮನ್ನೂ ಗುರುತಿಸಿದೆ ಅಂತ ಅಂದ್ಕೊಂಡು, ನಾವು ಮುಖ್ಯ ಮುಖ್ಯವಾಹಿನಿಯಲ್ಲಿ ಇದ್ದೀವಿ ಅಂತ ಅಂದ್ಕೊಂಡು, ಇಲ್ಲಿ ಲಿಂಗಾಯತರು ನಿಂತಿರಲಿ, ಅತ್ಲಾಗೆ ಒಕ್ಕಲಿ ಒಕ್ಕಲಿಗರು ನಿಂತಿರಲಿ, ಯಾರೇ ನಿಂತಿದ್ರು ಕೂಡ ಆ ಸಣ್ಣ ಸಣ್ಣ ಸಮಾಜದವರು ಕೂಡ, ಹಿಂದುಳಿದವರು ಕೂಡ ಬೆಂಬಲ ಕೊಡ್ತಾರೆ. ಅವ್ರಿಗೂ ಪಕ್ಷ ನಿಷ್ಠೆ ಇದೆ, ಅವ್ರಿಗೂ ರಾಷ್ಟ್ರ ನಿಷ್ಠೆ ಇದೆ. ಆ ಹಿಂದುಳಿದವರು, ದಲಿತರು ಪಕ್ಷ ನಿಷ್ಠೆಯಲ್ಲಿ, ರಾಷ್ಟ್ರ ನಿಷ್ಠೆಯಲ್ಲಿ ಎಲ್ಲೂ ಕಮ್ಮಿ ಇಲ್ಲ. ಆದರೆ ಅವ್ರ ಸಂಖ್ಯೆ ಕಡಿಮೆ ಇರ್ಬೋದು, ಜನಸಂಖ್ಯೆ ಕಮ್ಮಿ ಇರ್ಬೋದು. ಆ ಜನಸಂಖ್ಯೆ ಕಡಿಮೆ ಇದೆ ಅನ್ನೋಂಥ ಒಂದೇ ಕಾರಣಕ್ಕೆ ಅವ್ರನ್ನ ತುಳಿಯೋದು ಎಷ್ಟರ ಮಟ್ಟಿಗೆ ಸರಿ, ಅವ್ರ ಬೆಂಬಲ ಕೊಡದೇ ಇರೋದು ಎಷ್ಟರ ಮಟ್ಟಿಗೆ ಸರಿ? ಇದು ನನ್ನ ಮನಸ್ಸಿನಲ್ಲಿ ಕೊರಗ್ತಾ ಇರೋದು ಕೊರಗು.